Let's go.
hi hello ಎಲ್ಲರಿಗೂ ನಮಸ್ಕಾರ. ಇವತ್ತು ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ರಜೆ ಇತ್ತಲ್ಲ, ಎಲ್ಲೂ ಹೊರಗಡೆ ಕರ್ಕೊ ಹೋಗಲಿಲ್ಲ ಬೇಸಿಗೆ ರಜಕ್ಕೆ. ಅದಕ್ಕೆ ಎಲ್ಲ ನನ್ನ ತಂಗಿ ತಂಗಿ ಮಕ್ಕಳೆಲ್ಲ ಬಂದಿದ್ದರು. ಅದಕ್ಕೋಸ್ಕರ ಯಡಿಯೂರಿಗೆ ಹೊರ್ಟ್ ಬರೋಣ ಅಂತ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಬಂದು ಬಸ್ಸು ಅದು ಒಂದು ಬಸ್ಸು ನಮಗೆ ಒಂದು ಕಿಲೋಮೀಟ್ರ್ ದೂರನೇ ನಿಲ್ಲಿಸ್ಬಿಟ್ಟಿದೆ. ಅದು ದೇವಸ್ಥಾನದ ಒಳಗಡೆ ಬರೋಲ್ಲ. ಅದಕ್ಕೋಸ್ಕರ ಅಲ್ಲಿಂದ ಒಂದು ಕಿಲೋಮೀಟ್ರ್ ನಡ್ಕೊಂಡು ಬರ್ತಾಯಿದ್ವಿ. ತುಂಬ ಬಿಸಿಲು, ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಇಲ್ಲೇ ದರ್ಶನ ತೋರಿಸ್ಬಿಟ್ರು ನಮಗೆ. ಅಲ್ಲಿಂದ ನಡ್ಕೊಂಬಂದು ಬಿಸಿಲು ನೋಡಿದ್ರೆ ಹೊರಗಡೆ ಏನೂ ಇಲ್ಲ, ಎಲ್ಲ ಖಾಲಿ ಖಾಲಿ. ನಾನೇನು ಜನ ರಶ್ ಇರಲ್ಲ ಅನ್ಕೊಂತಿದ್ದೀನಿ, ಒಳಗಡೆ ಹೋಗಿ ನೋಡಬೇಕು. ನೋಡಿ ಎಷ್ಟು ಖಾಲಿ ಐತೆ. ನಮ್ಮವ್ವ ನಮ್ಮಮ್ಮ ಎಲ್ಲ ಹೋಯ್ತವ್ರಲ್ಲಿ. ಬನ್ನಿ ತೋರಿಸ್ತೀನಿ. ಮೇನ್ ಬಾಗಿಲಿದು. ಮೇನ್ ಬಾಗ್ಲ ಹತ್ರ ಮೇನ್ ಬಾಗ್ಲ ಹತ್ರನೇ ನೋಡಿದ್ರೆ ಜನ ಇಷ್ಟೊಂದು ರಶ್ ಐತೆ.
Oh my god.
ನೋಡಿ ಸುತ್ತ ಇದು ದೇವಸ್ಥಾನದ ಒಳಗಡೆ ಸುತ್ತ Main ಬಾಗ್ಲ ಹತ್ರ ನೋಡಿ ರಶ್ಶು ಜನ.
Mhm.
ಅಲ್ಲಿ ನೋಡಿ ಅಲ್ಲಿ ಎಲ್ಲಿ ನಿಂತವ್ರೆ. ಸಾಲಾಗಿ ಹೋಗ್ಬೇಕು. ಮೇನ್ ಬಾಗಿಲಲ್ಲೇ ನಿಂತ್ಕೊಂಬಿಟ್ಟು ಅಷ್ಟು ರಶ್ ಐತೆ. ಸುಮಾರು ಒಂದು ಎರಡು ಅವರ ಬೇಕು ದರ್ಶನ ಮಾಡೋಕ್ಕೆ. ಈ ಕ್ಯೂನಲ್ಲಿ ಫೋನೆಲ್ಲ ಹಿಡ್ಕೊಂಡು ಹೋಗೋಕ್ಕಾಗಲ್ಲ. ಆದಷ್ಟು ವಿಡಿಯೋ ಮಾಡ್ತೀನಿ. ಸಿಕ್ಕಾಪಟ್ಟೆ ರಶ್ಶು. ನಾನು ಹೊರಗಡೆ ಜನನೇ ಇಲ್ಲ ಅಂದ್ಕೊಂಡೆ, ಒಳಗಡೆ ತುಂಬ ರಶ್. ಅದು ಎಲ್ಲಿಂದ ಬಂದ್ಬಿಟ್ರಪ್ಪ ಇಷ್ಟೊಂದು ಜನ ಹೊರಗಡೆ. ಕಾರು ಬಸ್ಸಾರು ಇರೋದು ಬೇಡವಾ, ಏನೂ ಇಲ್ಲ ಹೊರಗಡೆ. ಎಲ್ಲ ಆಯಿತು ನೋಡಿ. ಯಡಿಯೂರು ಸಿದ್ಧಲಿಂಗೇಶ್ವರ ಯಡಿಯೂರು ಸಿದ್ಧಲಿಂಗೇಶ್ವರ ದರ್ಶನ ಎಲ್ಲ ಆಯಿತು. ಬಂದು ಹೊರಗಡೆ, ಒಳಗಡೆ ವೀಡಿಯೋ ಮಾಡೋಂಗಿಲ್ಲ. ಹೊರಗಡೆ ಬಂದು ದಾಸೋಹ, ಯಡಿಯೂರಿಗೆ ಬಂದಮೇಲೆ ದಾಸೋಹದ ಊಟ ಮಿಸ್ ಮಾಡಬಾರ್ದು ಅಂದ್ಬಿಟ್ಟು ಹೆಂಗಿರು ಒಂದೂವರೆ ಟೈಮ್ ಆಗಿತ್ತು, ದಾಸೋಹಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
Let's go.
ಇವತ್ತಿನ ಪ್ರಸಾದ ಏನಿರುತ್ತೋ ತಿನ್ನಬೇಕು, ಪ್ರಸಾದ ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯಡಿಯೂರಿಗೆ ಬಂತು ದಾಸೋಹ ಮಿಸ್ ಮಾಡಬಾರ್ದು. ಇನ್ನು ಬಸ್ ಇನ್ನೊಂದು ಹಾಫ್ ಆನ್ ಅವರು ಅಂದ್ಬಿಟ್ಟು ದಾಸೋಹಕ್ಕೆ ಬಂದು ತಟ್ಟೆ ಎಲ್ಲ ತಗೋ ಕೊಟ್ಟವ್ರೆ. ಪ್ರಸಾದ ನೋಡಿ ತೋರಿಸ್ತೀನಿ ಬನ್ನಿ ಇವತ್ತೇನು ಪ್ರಸಾದ ಅಂತ. ನೋಡಿದ್ರೆ ಆ ಕಡೆಗೆಲ್ಲ ಫ್ಯಾನ್ ಹಾಕೋರೆ, ನಾವು ಕೂತಿರೋ ಸಾಲಲ್ಲೇ ಫ್ಯಾನ್ ಇಲ್ಲ ನೋಡಿ. ಆ ಕಡೆ ಎಲ್ಲ ಫ್ಯಾನ್ ಐತೆ, ನಾವು ಫ್ಯಾನ್ ಇಲ್ಲದೆ ಇದ್ದ ಕಡೆನೇ ಬಂದು ಕೂತಿದ್ದೀವಿ. ಇವತ್ತಿನ ಪ್ರಸಾದ ಗೋಧಿ ಪಾಯಸ ಮತ್ತು ಕಡಲೆಕಾಳ್ದು ಪಲ್ಯ, ಅನ್ನ ಸಾಂಬಾರು, ಮಜ್ಜಿಗೆ ಸಾ ಮಜ್ಜಿಗೆ ಅನ್ನ ಎಲ್ಲ ಇತ್ತು. ಹಂಗೆ ದಾಸೋಹದ ಊಟ ಮುಗಿಸ್ಕೊಂಡು ಬಂದು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಬಸ್ ಬಂದೈತೆ ನೋಡಿ. ಇದು ಹೊರಗಡೆ ಸುತ್ತಮುತ್ತ ಇರೋದು ಇದು. ಆಲ್ರೆಡಿ ಬಸ್ ಬಂದು ನಿಂತೈತೆ. ಇದು ಸ್ಟ್ರೈಟ್ ನಮ್ಮೂರಿಗೆ ಹೋಯ್ತದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಸೇಫ್ಟಿಯಾಗಿ ನಮ್ಮೂರಿಗೆ ಹೋಗಿ ಇಳಿಬೋದು ದೇವಸ್ಥಾನದಿಂದ. ಅದಕ್ಕೋಸ್ಕರ ಹೊರಟು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ವೀಡಿಯೋ ಇಷ್ಟಪಡ್ತೀರಾ ಲೈಕ್ ಮಾಡಿ.